ರೆವಿನ್ಯೂ ಮಂತ್ರಿಗಳು ರೆವಿನ್ಯೂ ಮಂತ್ರಿಗಳಾದ್ಮೇಲೆ ಬೇಕಾದಷ್ಟು ಸುಧಾರಣೆ ತರ್ತಕ್ಕಂಥ ತೀರ್ಮಾನವನ್ನ ಮಾಡ್ತಾ ಇದ್ದಾರೆ. ಜಿಲ್ಲಾಧಿಕಾರಿಗಳಿಂದ ಅಸಿಸ್ಟೆಂಟ್ ಕಮಿಷನರ್ ಅವರಿಗೆ ತಾವು ಅಧಿಕಾರ ಕೊಡ್ತಾ ಇರ್ತಕ್ಕಂಥದ್ದು ಒಳ್ಳೇದೇ. ಬಟ್ ನಾರ್ತ್ ಸರ್ಕಾರ ಎ ಸಿ, ಸೌತ್ ಎ ಸಿಗಳು, ಇಬ್ಬರು ಎ ಸಿಗಳು ತಾವು ಕರೆಸಿ ಯಾವ ಮಾತಾಡಿ ಕೆಟ್ಟ ಮಾತಾಡಿದ್ರು ಕೂಡ ಸೆಟ್ರೇಟ್ ಆಗ್ತಕ್ಕಂಥದ್ದು ನಿದರ್ಶನ ಆಗ್ತಾ ಇಲ್ಲ. ಇಂಥ ಅಧಿಕಾರ ಕೊಡುವಾಗ ಏನಾದ್ರೂ ಬೈಂಡಿಂಗ್ಸ್ ಮಾಡಿ ಅಧಿಕಾರ ಕೊಟ್ರೆ ಅವ್ರಿಗೆ ಇದು ಅನುಕೂಲ ಆಗ್ತದೆ. ಇಲ್ಲ ಅಂತಂದ್ರೆ ಇನ್ನೂ ಹೆಚ್ಚಿನ ಅಧಿಕಾರವನ್ನ ಕರಪ್ಷನ್ ಮಾಡ್ತಕ್ಕಂಥದ್ದಕ್ಕೆ ಇದು ಅನುಕೂಲ ಆಗ್ತದೆ. ಈಗ ಇಂಡಸ್ಟ್ರಿಗೆ ತಾವು ಹೇಳ್ತಾ ಇದ್ದೀರಿ, ಈಗ ಎಲ್ಲೋ ಝೋನಲ್ಲಿ ಎಲ್ಲಿರ್ತದೆ ರೆಸಿಡೆನ್ಷಿಯಲ್ಗೆ, ಅದಕ್ಕೂ ನೀವು ಕೊಟ್ಬಿಟ್ರೆ ಕನ್ವರ್ಷನ್ ಬೇಡ, ಎಲ್ಲೋ ಝೋನ್ ಇರ್ತದೆ ಅದೇ ತರ ಅಂತ ಕೊಟ್ರೆ, ಈಗ ತಮಿಳ್ನಾಡು ಸಿಸ್ಟಮ್ ಅಲ್ಲಿ ಇದೆ. ತಮಿಳ್ನಾಡಲ್ಲಿ ಏನಿದೆ, ಸಿಟಿ ಡೆವಲಪ್ಮೆಂಟ್ ಪ್ಲಾನ್ ಅಲ್ಲಿ ಎಲ್ಲೆಲ್ಲಿ ಎಲ್ಲೋ ಝೋನ್ ಅಂತಿದೆ, ಅದನ್ನ ಕನ್ವರ್ಷನ್ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಆಮೇಲೆ ಇಲ್ಲೇನ್ ಮಾಡ್ತೀರಿ ನೀವು, ವಿಲೇಜ್ ಅಕೌಂಟೆಂಟ್ ಬರ್ದದ್ದನ್ನ ಜಿಲ್ಲಾಧಿಕಾರಿಗಳು ಅದೇ ಬರೀತಾರೆ. ಅದಕ್ಕೆ ಏನಾದ್ರೂ ಇಷ್ಟು ಎಕರೆ, ಮೂರ್ ಎಕರೆ, ನಾಲ್ಕು ಎಕರೆ, ಐದು ಎಕರೆ ಅಂತ ಕನ್ವರ್ಷನ್ ಆದ್ರೆ ಎಷ್ಟೋ ಗೃಹ ನಿರ್ಮಾಣ ಸಹಕಾರ ಸಂಘಗಳು ಒಂದು ವರ್ಷದೊಳಗಡೆ ನಿವೇಶನ ಕೊಡ್ತಕ್ಕಂಥದ್ದಕ್ಕೆ ಆಗ್ತದೆ. ಅದರಿಂದ ನೀವು ಬಹಳ ಬಹಳ ಬೇದ ಬೇಕಾದಷ್ಟು ಮಾಡ್ತಾ ಇದ್ದೀರಿ. ಆಮೇಲೆ ಸರ್ಕಾರಿ ಭೂಮಿಗಳು ಹೇಳ್ತಾ ಇದ್ದೀರಿ. ಸನ್ಮಾನ್ಯ ವಿರೋಧ ಪಕ್ಷ ನಾಯಕರು ಮಾತನಾಡಿದ್ರು, ನಮ್ ನನ್ನ ಕ್ಷೇತ್ರದಲ್ಲೇ ತಮಗೂ ಮಾತನಾಡಿದ್ದೇನೆ, ಇಲ್ಲೇ ಎಲ್ಲ ಕ್ವಶನ್ ಹಾಕಿದ್ದೇನೆ, ಎಲ್ಲ ಹಾಕಿದ್ದೇನೆ. ನೂರಾರು ಎಕರೆನ ಕಬಳಿಸ್ತಕ್ಕಂಥದ್ದನ್ನ ವಸೂಲಿ ಮಾಡಕ್ ಆಗ್ತಾ ಇಲ್ಲ ಮುಖ್ಯಮಂತ್ರಿಗಳೇ, ರಿಕವರಿ ಮಾಡಕ್ ಆಗ್ತಾ ಇಲ್ಲ. ಹದಿನೆಂಟು ಎಕರೆ ಒಬ್ಬ ಒಂದು ಫ್ಯಾಮಿಲಿ, ಒಬ್ಬ ಅಡ್ವೊಕೇಟ್ ಮೂರ್ ಮೂರ್ ಎಕರೆನ ಅವ್ರ ಅಪ್ಪನಿಗೆ, ಅವ್ರ ತಾಯಿಗೆ, ಅವ್ರ ಹೆಂಡತಿಗೆ, ಅವ್ರ ಅಕ್ಕನಿಗೆ, ಅವ್ರ ತಂಗಿದಿಗೆ ಮೂರ್ ಮೂರ್ ಎಕರೆನ ಹದಿನೆಂಟು ಎಕರೆನ ಒಂದೇ ಫ್ಯಾಮಿಲಿಗೆ ಮಾಡಿಸ್ಕೊಂಡವ್ರೆ. ಅದನ್ನ ನೈಂಟಿ ಫೋರ್ ಇದ್ರಲ್ಲಿ ವಾಪಸ್ ತಗೊಳಕ್ ಆಗ್ತಾ ಇಲ್ಲ ನಾವು. ಯಾಕೆ ಅಂತಂದ್ರೆ ಸುಪ್ರೀಂ ಕೋರ್ಟ್ ಅಲ್ಲಿ ಅವರು ಮಾಡಿಸ್ಕೊಂಡಿದ್ದಾರೆ. ಇದಕ್ಕೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಶಾಮೀಲ್ ಇದೆ, ಎಲ್ಲ ಇದೆ. ಅದರಿಂದ ನೀವು ಮಾಡ್ತಾ ಇರ್ತಕ್ಕಂಥದ್ದು ಸ್ವಲ್ಪ ಬಿಗಿಯಾಗಿ ಕಾನೂನನ್ನ ಮಾಡಿ ಅಂತೇಳಿ ರೆವಿನ್ಯೂ ಮಂತ್ರಿಗಳೆಲ್ಲ ರಿಕ್ವೆಸ್ಟ್ ಮಾಡ್ತಾರೆ.
ಸಮಯ ಕೊಡಿ. ಮಂತ್- ಮಂತ್ರಿಗಳೇ ಮಂತ್ರಿಗಳೇ ಮಂತ್ರಿಗಳೇ.
ಸ್ವಾಗತವನ್ನು ಬಯಸ್ತೇವೆ. ಬೆಂಗಳೂರು ಮಹಾನಗರದಲ್ಲಿ ಸ- ಸನ್ಮಾನ್ಯ ಸಚಿವರೇ, ಬೆಂಗಳೂರು ಮಹಾನಗರದಲ್ಲಿ ಎಲ್ಲಿ ರಾಜಗಾಲುವೆಗಳು ಹೋಗಿದ್ದಾವೆ, ಸುಮಾರು ನಲವತ್ತು ಐವತ್ತು ಅರವತ್ತು ವರ್ಷದ ಹಿಂದೆ ರಾಜಗಾಲುವೆಗಳು ನಿರ್ಮಾಣ ಆಗಿದೆ. ಅದು ಬಿಟ್ಟು ಬೇರೆ ಕಡೆ ಈಗ ರಾಜಗಾಲುವೆ ಹೋಗಿದೆ ಅಂತ ವಿಲೇಜ್ ಮ್ಯಾಪ್ ಹಿಡ್ಕೊಂಡ್ಬಂದು ಆ ಮನೆಗಳನ್ನ ಒಡೆಯೋದಕ್ಕೆ ಬಂದಿದ್ದಾರೆ. ನೂರಾರು ಮನೆ ಎಲ್ಲಿ ರಾಜಗಾಲುವೆದಲ್ಲಿ ಕಟ್ಟಿದ್ರೆ ಹೊಡಿಲಿ. ರಾಜಗಾಲುವೆ ನಿರ್ಮಾಣ ಮಾಡಿರ್ತಕ್ಕಂಥದ್ದು ನಲವತ್ತೈದು ವರ್ಷದಿಂದ ನಿರ್ಮಾಣ ಆಗಿದೆ. ಈಗ ನೀರು ಸಗ ಸರಾಗವಾಗಿ ಹರಿತಾ ಇದೆ. ಅಲ್ಗೂ ಅಲ್ಗೂ ನೀರು ಬರೋದಿಲ್ಲ, ಯಾವುದೇ ಕಾರಣದಿಂದ ಯಾವುದೇ ಪ್ರವಾಹ ಬಂದು ಬರೋದಿಲ್ಲ. ಇದನ್ನ ಖುದ್ದಾಗಿ ತಾವೇ ಭೇಟಿ ಕೊಟ್ಟು ಒಂದು ನಾಲ್ಕಾರು ಕಡೆ ಭೇಟಿ ಕೊಟ್ಟು ರ- ಸನ್ಮಾನ್ಯ ಸಚಿವರೇ, ಇದು ಬಹಳ ಗಂಭೀರವಾದ ವಿಚಾರ ಗಂಭೀರವಾದ ವಿಚಾರ. ತಮ್ಮ ಕ್ಷೇತ್ರದಲ್ಲೂ ಆಗಿದೆ, ಬೆಂಗಳೂರಿನ ಹಲವಾರು ಕ್ಷೇತ್ರದಲ್ಲೂ ಆಗಿದೆ ರಾಜಕಾಲುವೆಗಳ ಪರಿಸ್ಥಿತಿ. ನಮ್ಮ ಕ್ಷೇತ್ರಕ್ಕೆ ಒಂದು ನಾಲ್ಕು ಕಡೆ ಬನ್ನಿ, ಏನಾಗಿದೆ ಅಂತಕ್ಕಂಥದ್ದನ್ನ ಬಂದು ತಾವು ಖುದ್ದಾಗಿ ನೋಡಿದ್ರೆ ಅದಕ್ಕೆ ಪರಿಹಾರವನ್ನ ಕೊಡ್ಬೋದು. ಎರಡನೇದು, ನಮ್ಮ ಸ್ವಂತ ಜಾಗ ನಾವು ಕನ್ವರ್ಷನ್ ಮಾಡ್ಕೊಂಡ್ರು ನಾವು ಅಂತಂದಿರೋ ಅಕ್ಕ ತಂಗಿರೋರು ಭಾಗ ಮಾಡ್ಕೊಳಕ್ ಆಗೋದಿಲ್ಲ. ಆ ಪರಿಸ್ಥಿತಿ ತಮ್ಮ ಇಲಾಖೆನಲ್ಲಿ ಒದಗಿ ಬಂದಿದೆ. ನಮ್ಮ ಆನ್ಸಿಸ್ಟರ್ ಪ್ರಾಪರ್ಟಿ ಒಂದ್ ಎಕರೆನ ಮಾಡ್ಕೊಂಡು ಒಂಬತ್ತು ಜನ ಅದನ್ನ ಭಾಗ ಮಾಡಿ ಏಕಾತೆ ಮಾಡಿ ಅಂತಂದ್ರೆ ಅದಕ್ಕೆ ಪ್ರಾವಿಷನ್ ಇಲ್ಲ. ಏಕಾತೆ ಕನ್ವರ್ಷನ್ ಆಗಿರ್ತಕ್ಕಂಥ ಜಾಗ ಒಂದೇ ಖಾತೆ ಇರಬೇಕು ಅಂತಕ್ಕಂಥದ್ದು ಸರಿಯಾಗಿದೆಯಾ? ಅದನ್ನ ಬದಲಾವಣೆ ಮಾಡಬೇಕು ಅಂತಕ್ಕಂಥದ್ದು ತಮ್ಮ ಮುಖ್ಯಮಂತ್ರಿಗಳ ಮುಖೇನ ತಮ್ಮನ್ನು ಕೇಳ ಬಯಸ್ತೇನೆ.
ಓಕೆ, ಮನಸ್
ಒಂದೇ ಒಂದು ಸಭಾಧ್ಯಕ್ಷ, ಸನ್ಮಾನ್ಯ ಕಂದಾಯ ಕಂದಾಯ ಸಚಿವರೇ, ಏನೊಂದು ತಾವು ಇಂಡಸ್ಟ್ರಿಯಲ್ಲಿ ಝೋನಲ್ಲಿ ಇಂಡಸ್ಟ್ರಿಗೆ ಪ್ಲಾನ್ ಅಪ್ರೂವಲ್ಗೆ ಎರಡು ಎಕರೆಗೆ ಬಳಕೆಯನ್ನು ಮಾಡಲಿಕ್ಕೆ ತಾವು ಅವಕಾಶ ಮಾಡಿಕೊಟ್ಟಿದ್ದೀರಿ. ಯಾಕೆ ಎರಡು ಎಕರೆನೆ ಇನ್ನು ಹೆಚ್ಚಾಗಿ ಮಾಡಿಕೊಡ್ಲಿಕ್ಕೆ? ಯಾಕೆಂದ್ರೆ ಅವ್ರು ಮಾಡ್ತಿರೋದು ಇಂಡಸ್ಟ್ರಿಯಲ್ ಝೋನಲ್ಲಿ, ಬೇರೆ ಝೋನಲ್ಲಿ ಏನು ಮಾಡ್ತಿಲ್ಲ. ಪ್ಲಾನ್ ಅಪ್ರೂವಲ್ಗೆ ಬರಲೇಬೇಕು. ಸೊ ಪ್ಲಾನ್ ಅಪ್ರೂವಲ್ಗೆ ಬರ್ತಾ ಇರೋ ಕಾರಣದಲ್ಲಿ ತಿದ್ದುಪಡಿಯನ್ನ ಹೆಚ್ಚಾಗಿ ಇನ್ನ ಹೆಚ್ಚಿನ ಎಕ್ಸ್ಟೆಂಟ್ ಅಲ್ಲಿ, ಯಾಕಂದ್ರೆ ಇಂಡಸ್ಟ್ರಿಯಲೈಸೇಷನ್ ಆಗಬೇಕು, ಇನ್ಪುಟ್ ಕಾಸ್ಟ್ ಪರ್ಟಿಕ್ಯುಲರ್ಲಿ ನಮ್ಮ ಕೈಗಾರಿಕೆ ಸಚಿವರು ಇದ್ದಾರೆ, ಅವ್ರು ಕೇಳಿ ತುಂಬಾ ಒತ್ತಡ ಅವ್ರ ಮೇಲೂ ಇದೆ. ತುಂಬಾ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿಗಳು ಅಲ್ಲಿ ಬಿಲ್ಲಿಗೆನೆ ಸರ್, ಅಲ್ಲ ಕೈಗಾರಿಕೆ ಅಂದ್ರೆ ಕೈಗಾರಿಕೆ ಝೋನ್ ಅಲ್ಲೇ ಸರ್, ಇದೇ ತಿದ್ದುಪಡಿಯಲ್ಲೇನೆ ಮಾತು.
ಬಿಲ್ಲಿಗೆ ಬನ್ನಿ, ಬಿಲ್ಲಿಗೆ ಬನ್ನಿ, ಬಿಲ್ಲಿಗೆ ಬನ್ನಿ, ಬಿಲ್ಲಿಗೆ ಬನ್ನಿ, ನೀವು ಬಿಲ್ಲಿಗೆ. ಕೈಗಾರಿಕೆಯಲ್ಲಿ ಹೋದ್ರೆ ಆಗ್ತದೆ. ಈಗ ಎಲ್ಲಿಗೆ ಬನ್ನಿ ಬಿ ಡೈರೆಕ್ಟ್
ನಾವು ಔಟ್ ಆಫ್ ರೇಂಜ್ ಹೋಗಲ್ಲ ಸರ್, ಔಟ್ ಆಫ್ ರೇಂಜ್ ಹೋಗೋ ಅವಶ್ಯಕತೆ ಇಲ್ಲ ಸರ್.
ಹೌದು, ಇದಕ್ಕೆ ಸಿಮ್ ಈಗ ನಿಮ್ಗೆ ಐದು ಎಕರೆ ಆಗ್ಬೇಕಷ್ಟೇ.
ಜಾಸ್ತಿನೇ ಮಾಡ್ಲಿ, ಏನು ತಿದ್ದುಪಡಿಯನ್ನು ಮಾಡಿ ಅಂತ ಕೇಳ್ಕೊತೀವಿ.
ಆಯ್ತು, ಎಷ್ಟು ಎಕರೆ ಬೇಕು ಸಚಿವರು?
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ವಿರೋಧ ಪಕ್ಷದ ನಾಯಕರು ಹೇಳಿದ ವಿಷಯಕ್ಕೆ ಲಾಸ್ಟಿಗೆ ಬರ್ತೇನೆ. ಅದಕ್ಕೆ ಮೊದಲು ಬೇರೆ ಬೇರೆ ವಿಷಯ ಹೇಳ್ಬಿಡ್ತೇನೆ. ಇಲ್ಲಿ ಅದು ಇಂಡಸ್ಟ್ರಿಯಲ್ ಏರಿಯಾದೊಳಗಡೆ ಅಲ್ಲ, ನಾವು ಇಂಡ K D B industrial area ಬೇರೆ, ಇಂಡಸ್ಟ್ರಿಯಲ್ ಪ್ಲಾನ್ ಅಲ್ಲಿ ಟೌನ್ ಪ್ಲಾನಿಂಗ್ ಅಥಾರಿಟಿಯವರು ಪ್ಲಾನ್ ಮಾಡ್ತಾರೆ. ಪ್ಲಾನ್ ಅಲ್ಲಿ ಇದು ಕನ್ವರ್ಷನ್ ಇಂದ ಎರಡು ಎಕರೆಗೆ ವಿನಾಯಿತಿ. ಎರಡನೇ ವಿಷಯ, ಖಾಸಗಿ ಜಮೀನಲ್ಲಿ ಯಾಕೆ ಮಾಡೋಕ್ಕಾಗಲ್ಲ ಅಂದ್ರೆ ಪ್ಲಾನಿಂಗ್ ಅನ್ನ ನಾವು ಮೇಂಟೈನ್ ಮಾಡಲೇಬೇಕಾಗುತ್ತೆ. ಖಾಸಗಿ ಜಮೀನಲ್ಲಿ ಆಟೋ ಕನ್ವರ್ಷನ್ ಮಾಡಿಬಿಟ್ರೆ ರೋಡು ಗೀಡು ಅದು ಫಿಟ್ ಆಗುತ್ತಾ ಇಲ್ವಾ ಇದು ಯಾವುದೂ ನೋಡ್ಲಿಕ್ಕೆ ಆಗೋದಿಲ್ಲ. ಆದ್ರೆ ಆಗ್ರೋ ಇಂಡಸ್ಟ್ರೀಸ್ಗೆ ಅದಕ್ಕೂ ವಿನಾಯಿತಿ ಕೊಡಬೇಕು ಅನ್ನುವಂಥ ವಿಚಾರ ಇದೆ. ಆಗ್ರೋ ಇಂಡಸ್ಟ್ರಿ ಆದ್ರೆ ಒಂದು ಟೂ ಏಕರ್ಸಿಗೆ no conversion required, agro industry promote ಮಾಡ್ಲಿಕ್ಕೆ ಅದೊಂದು ನಾವು ವಿಚಾರವನ್ನ ಮಾಡ್ತಾ ಇದ್ದೇವೆ ಅಧ್ಯಕ್ಷರೇ. ಆ ಇನ್ನು ಬಟ್ ಖಾಸಗಿ ಎಲ್ಲಿ ಪ್ಲಾನೇ ಆಗಿಲ್ಲ ಅಲ್ಲಿ ಕೊಡೋದು ಕಷ್ಟ ಆಗುತ್ತೆ. This is the ಪ್ರಪಂಚಾದ್ಯಂತ ನಡೆಯುತ್ತಾ ಇರ್ತಕ್ಕಂಥ ವಿದ್ಯಮಾನ. ಖಾಸಗಿ ಜಮೀನಲ್ಲಿ ನಾವು ನೀವೇನ್ ಬೇಕಾದ್ರೂ ಮಾಡ್ಬೋದು ಅಂತ ಹೇಳಲಿಕ್ಕೆ ಕಷ್ಟ ಮಾನ್ಯ ಅಧ್ಯಕ್ಷರೇ.
ಓಕೆ ಸರಿ.
ಇನ್ನ ಮುಂದುವರೆದು ಗೈಡೆನ್ಸ್ ವ್ಯಾಲ್ಯೂ ಕೆ ಡಿ ಬಿಯಲ್ಲಿ ಯಾಕೆ ಇಲ್ಲ ಅಂತ ನನಗೆ ಇದು ಆಶ್ಚರ್ಯ ಆಗ್ತಾ ಇದೆ. ನಾನು ಚೆಕ್ ಮಾಡ್ತೇನೆ. ಎನಿವೇ ಅದಕ್ಕೊಂದು ಫೈನಲ್ ಸೊಲ್ಯೂಷನ್ ಕೊಟ್ಟಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಇತ್ತೀಚೆಗೆ ಸಭೆ ಆಗಿ ಒಂದು ತೀರ್ಮಾನ ಮಾಡಿದ್ದೇವೆ. ಬರೋ ಒಂದು ಮೂರ್ನಾಲ್ಕು ತಿಂಗಳಲ್ಲಿ ರಾಜ್ಯದ ಎಲ್ಲಾ ಪ್ರಾಪರ್ಟಿಗಳಿಗೂ G I S based guidance value fix ಆಗುತ್ತೆ. ಎಲ್ಲ ಪ್ರಾಪರ್ಟಿಗೂ guidance G I S geographic information system ಅಂದ್ರೆ ಜಿ ಪಿ ಎಸ್ ಅಂತೀವಲ್ಲ, G I S based guidance value fix ಆಗುತ್ತೆ.
ಓಕೆ
ಆವಾಗ ಇದು ಎಲ್ಲೆಲ್ಲಿ ಇದು ಎಲ್ಲ ಕೆಲವು ಕಾಣದೆ ಗೈಡೆನ್ಸ್ ವ್ಯಾಲ್ಯೂ ಫಿಕ್ಸ್ ಆಗದೆ ಹಂಗೆ ಅವ್ರ ಇಷ್ಟ ಬಂದಂಗೆ ಹಿಂಗಾದ್ರೂ ಮಾಡ್ಬೋದು ಹಿಂಗಾದ್ರೂ ಮಾಡ್ಬೋದು, ಹೈಯರ್ ರೇಟ್ ಆದ್ರೂ ಮಾಡ್ಬೋದು, ಲೋವರ್ ರೇಟ್ ಆದ್ರೂ ಮಾಡ್ಬೋದು. ಈ ಗ್ರೇ ಏರಿಯಾ ಏನಿದೆ ಅದನ್ನ ಬರುವ ಒಂದು ನಾಲ್ಕೈದು ತಿಂಗಳ ಅವಧಿಯ ಒಳಗಡೆ ಆ ಗ್ರೇ ಏರಿಯಾ ತೆಗೆದಾಕಿ ಎಲ್ಲಾ ಪ್ರಾಪರ್ಟಿಗೂ ಗೈಡೆನ್ಸ್ ವ್ಯಾಲ್ಯೂ ಫಿಕ್ಸ್ ಮಾಡುವಂತ ಪೈಲಟ್ ಅನ್ನ ಈ ತಿಂಗಳಿಂದ ನಾವು ಆರಂಭ ಮಾಡ್ತಾ ಇದ್ದೇವೆ. ಇದರಿಂದ ಮಧ್ಯವರ್ತಿಗಳ ರಾಜ್ಯಭಾರಕ್ಕೆ ಇನ್ನೊಂದ್ ಸ್ವಲ್ಪ ಕಡಿವಾಣ ಹಾಕುವಂತ ಕೆಲಸವನ್ನ ಮಾಡ್ತಾ ಇದ್ದೇವೆ ಸಭಾಧ್ಯಕ್ಷರೇ. ಇನ್ನ ಎ ಸಿ ಮಾನ್ಯ ಸೋಮಶೇಖರ್ ಅವರು ಬೆಂಗಳೂರಿನ ಎ
ಅಲ್ಲ ಅಲ್ಲ ಕಂದಾಯ ಸಚಿವರ, ಇದು ಕೆ ಡಿ ಬಿದಲ್ಲಿ ಅಲ್ಲಿನೂ ಕೂಡ ಲ್ಯಾಂಡ್ಸು ಗೈಡೆನ್ಸ್ ವ್ಯಾಲ್ಯೂ ಮೇಲೇನೆ ಇದು ಆಗಿರ್ತದೆ. ಕೆ ಡಿ ಬಿ ಗೈಡೆನ್ಸ್ ವ್ಯಾಲ್ಯೂ ಇಲ್ಲ ಅಂತಲ್ಲ, ಅದು ಇರುವಂತ ಲ್ಯಾಂಡ್ಸ್ನ್ನೇ ಅದನ್ನೇ ಅಲ್ಲ ಲ್ಯಾಂಡನ್ನ ತಗೊಂಡು ಕೆ ಡಿ ಬಿ ಎಸ್ಟೇಟ್ ಆಗಿರ್ತದೆ.
ಅಲ್ಲ ಅವ್ರು ಹೇಳಿದ್ನ
ಗೈಡೆನ್ಸ್ ವ್ಯಾಲ್ಯೂ ಅಲ್ಲಿ ಕೂಡ ಇರ್ತದೆ.
ಇನ್ನ ಎ ಸಿಗಳು ಬೆಂಗಳೂರಿನ ಎ ಸಿಗಳ ಬಗ್ಗೆ ಮಾನ್ಯ ಸೋಮಶೇಖರ್ ಸದಸ್ಯರು ಮಾತಾಡಿದ್ದಾರೆ. ಅದು ನಾನು ಈಗ ಆಲ್ರೆಡಿ ಅವರ ಮಾಹಿತಿಗೆ ಹೇಳೋದು, ನಾನು ಹೋದ ವರ್ಷ ಅಧಿಕಾರ ತಗೊಂಡಾಗ ಎ ಸಿ ಕೋರ್ಟ್ಗಳಲ್ಲಿ ಎ ಸಿ ಕೋರ್ಟ್ಗೆ ಸಮಯ ನಿಗದಿ ಇರೋದು ಆರು ತಿಂಗಳು. ಆರು ತಿಂಗಳೊಳಗಡೆ ಅವ್ರು ವಿಲೆ ಮಾಡಬೇಕು. ಆರು ತಿಂಗಳು ಬಿಡಿ, ಒಂದು ವರ್ಷಕ್ಕಿಂತ ಮೀರಿದಂತ ಪ್ರಕರಣಗಳು ರಾಜ್ಯದಲ್ಲಿ ಎಷ್ಟಿದ್ವು ಅಂದ್ರೆ ಐವತ್ತೊಂಬತ್ತು ಸಾವಿರದ ಮುನ್ನೂರ ಮೂವತ್ತೈದು ಕೇಸಸ್ ಇತ್ತು. Over due by at least one year and more. ಎಷ್ಟು ಹೆಚ್ಚಿದೆ ಅಂದ್ರೆ ಹತ್ತು ವರ್ಷ ಹದಿನೈದು ವರ್ಷದಿಂದ ಬಾಕಿ ಇದಾವೆ ಎ ಸಿ ಕೋರ್ಟ್ ಅಲ್ಲಿ.
ಓಕೆ
ಒಂದು ವರ್ಷ ಮೇಲ್ಪಟ್ಟಂತ ಪ್ರಕರಣಗಳು ಐವತ್ತೊಂಬತ್ತು ಸಾವಿರ ಮುನ್ನೂರ ಮೂವತ್ತೈದು ಇತ್ತು. ಇವತ್ತು ನೆನ್ನೆದು ಫಿಗರ್ ತೆಗೆದ್ರೆ ಆ ಅರವತ್ ಸಾವಿರ ಇದ್ದಿದ್ದೀಗ ಇಪ್ಪತ್ತು ಸಾವಿರಕ್ಕೆ ಇಳಿಸಿದ್ದೇವೆ.
ಓಕೆ
ನಲ್ವತ್ತು ಸಾವಿರ ಹಳೆ ಪೆಂಡೆನ್ಸಿ ಪ್ಲಸ್ ಹೊಸ ಕೇಸುಗಳನ್ನು ಡಿಸ್ಪೋಸ್ ಮಾಡಿದ್ದೇವೆ.
ಒಂದೇ ಒಂದು ನಿಮಿಷ ಸರ್,
ಸೊ ಹಾಗಾಗಿ
ನೀವೇನೋ ವಿಲೇವಾರಿ ಮಾಡ್ತಾ ಇದ್ದೀರಾ, ಆದ್ರೆ ಇತ್ಯರ್ಥ ಆಗ್ತಿಲ್ಲ. ಏನಂದ್ರೆ ನಂಬರ್ಸಿಗೋಸ್ಕರ ಹೇಳ್ತಾ ಇದ್ದೀರಾ ಹೊರತು ಯಾವುದೇ ಅಲ್ಲಿ ಡಿಸಿಷನ್ಗಳು ಇತ್ಯರ್ಥ ಆಗ್ತಿಲ್ಲ.
ಆಯ್ತು ಅಶ್ವತ್ಥ ನಾರಾಯಣ, ಬಿಲ್ಲಿಗೆ ಸಂಬಂಧ ಮಾತಾಡಿ ಈಗ.
ಬರೀ ಅವರು ವಿಲೇವಾರಿ ಮಾಡ್ತಿದ್ದಾರೆ. ವಿಲೇವಾರಿ ನೀವು ಯಾಕೆಂದ್ರೆ ಟೈಮ್ ಲೈನ್ ಕೊಟ್ಬಿಟ್ಟಿದ್ದೀರಾ, ಟೈಮ್ ಲೈನ್ ಕೊಟ್ಟಿದ್ದೀರಾ, ವಜಾ ಮಾಡೋದು ಕಳ್ಸ್ಕೊಡೋದು, ಸಾಲ್ವ್ ಆಗ್ದೇನೆ ಅವ್ರ ಪರದಾಟ ಏನ್ ಸಮಸ್ಯೆಗಳು ಬಗೆಹರ್ತಿಲ್ಲ, ಇನ್ನ ಸಮಸ್ಯೆ ಜಾಸ್ತಿ ಆಗಿದೆ ಸರ್.
ಮತ್ತೆ ಬಿಲ್ಲಿಗೆ ಸೀಮಿತಗೊಳಿಸಿ. ಅಶ್ವತ್ಥ ನಾರಾಯಣ ಅವರೇ, ಬಿಲ್ಲಿಗೆ ಸಂಬಂಧ ಮಾತಾಡಿ, ಬಿಲ್ ಬಿಲ್ ಬಂದು ಬಿಲ್
ಅಧ್ಯಕ್ಷರೇ, ಅಲ್ಲಿ ಅವರು ಕೇಸ್ ತಗೊಳ್ಳೋದು under one thirty six two ನಲ್ಲಿ. ಒನ್ ತರ್ಟಿ ಸಿಕ್ಸ್ ಟೂ ಅಲ್ಲಿ ಅವ್ರಿಗೆ ಇರೋ ಪವರ್ಸೇ ಲಿಮಿಟೆಡ್. ಆದ್ರೆ ಅವ್ರೇನ್ ಮಾಡ್ತಾರೆ, ಒನ್ ತರ್ಟಿ ಸಿಕ್ಸ್ ಟೂ ಇಟ್ಕೊಂಡು ಅವ್ರಿಗೆ ಜುರಿಸ್ಡಿಕ್ಷನ್ ಇಲ್ಲದೆ ಇರೋ ಕೇಸುಗಳೇ ಮೆಜಾರಿಟಿ ಇದಾವೆ, ಮೋರ್ ದೆನ್ ಫಿಫ್ಟಿ ಪರ್ಸೆಂಟ್. ಯಾಕೆ ಮಾಡ್ತಾ ಇದ್ದಾರೆ? They are stepping into the jurisdiction of civil courts. ಯಾಕೆ ಮಾಡ್ತಾ ಇದ್ದಾರೆ ಅಂದ್ರೆ for all forms of consideration. So the right thing to do in such a time is to reject the case, because ಇವ್ರಿಗೆ ಆ ಕೇಸ್ ಅಡ್ಮಿಟ್ ಮಾಡಕ್ಕೆ ಜುರಿಸ್ಡಿಕ್ಷನ್ ಇಲ್ಲ. ಯಾರಿಗೋ ಪ್ರೈವೇಟ್ ಅವ್ರಿಗೆ ಲಾಭ ಮಾಡ್ಕೊಡಕ್ಕೋಸ್ಕರ ಇವ್ರ ಕೇಸ್ ಹಾಕೊಂಡು ಸತಾಯಿಸ್ತಾ ಇದ್ದಾರೆ. ಅದು ಎಷ್ಟು ವರ್ಷ? ಅವ್ರಿಗಿರೋದು ಆರು ತಿಂಗಳು, ಐದು ವರ್ಷ ಇಟ್ಕೊಂಡಿದ್ದಾರೆ, ಎಂಟು ವರ್ಷ ಇಟ್ಕೊಂಡಿದ್ದಾರೆ. ಸುಮ್ನೆ ಸ್ಟೇ ಕೊಡೋದು ಯಾರೋ ಮಧ್ಯವರ್ತಿಗಳಿಗೆ ಲಾಭ.
ಅಧ್ಯಕ್ಷರೇ, ಒಂದ್ ನಿಮಿಷ. ಇದು ಕ್ವಾಸಿ ಜುಡಿಷಿಯರಿಗೆ ನೀವು ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀರಾ ಇಲ್ಲಿ. ನಾನು ಹೇಳೋದು ಅಂತವ್ರಿಗೆ ಏನ್ ಶಿಕ್ಷೆನಾರು ವಿಧಿಸಿ ನೀವು. ಅನ್ನೆಸರಿ ಅಂತ ಕೇಸ್ಗಳನ್ನ ತಗೊಂತಾರಲ್ಲ ಅವ್ರು ಸ್ಟಾರ್ಟಿಂಗ್ ನಲ್ಲಿ ರಿಜೆಕ್ಟ್ ಮಾಡ್ಬೇಕು.
ಆಯ್ತು, ಬಿಲ್ ಅದು ಮತ್ತೆ ನೋಡುವ ಈಗ ಬಿಲ್ bill ಒಂದು ಪಾಸ್ ಆಗುತ್ತೆ, ಮತ್ತೆ ನೋಡುವ ಇಲ್ಲ.
You go straightly go to civil court ಅಂತ ಹೇಳ್ಬೇಕು ಅವರು. ಸಿವಿಲ್ ಕೋರ್ಟ್
ಕರೆಕ್ಟ್.
ಮತ್ತೆ ಬಿಲ್ ಒಂದು ಪಾಸ್ ಆಗ್ಲಿಕ್ಕೆ
ಕಳ್ಸೋದೇ ಇಲ್ಲ. ಇಲ್ಲೊಂದು ಐದು ವರ್ಷ ಡಿ ಸಿ ಹತ್ರ ಐದು ವರ್ಷ ಸಿವಿಲ್ ಕೋರ್ಟ್ ಹೋಗೋದಕ್ಕೆ ಅವ್ನ ಆಯುಸ್ ಮುಗ್ದೋಯ್ತದೆ.
ಒಳ್ಳೆ ಸಲಹೆ.
ಮಾನ್ಯ ಅಧ್ಯಕ್ಷರೇ, ಸರ್, ಈಗ
ಅವ್ನಿಗೆ ಏನಾರು ಒಂದು ಫಿಕ್ಸ್ ಮಾಡಿ ಹೋಗ್ಲಿ, ಆಯ್ತು ಆ ವಿಚಾರದಲ್ಲಿ.
ಆಡಿಟ್ ಮಾಡಿಸಿ ಸರ್ ಅಷ್ಟೇ
ಪನಿಷ್ಮೆಂಟ್ ವಿತೌಟ್ ಪನಿಷ್ಮೆಂಟ್ ನಾನು ಅರವತ್ ಸಾವಿರ ಇದ್ದಿದ್ದು ಇಪ್ಪತ್ ಸಾವಿರ ಇಳಿಸಿದೀನಿ ಒಂದ್ ವರ್ಷದಲ್ಲಿ.
ಸಚಿವರೇ.
ಪನಿಷ್ಮೆಂಟ್ ಅನೌನ್ಸ್ ಮಾಡಿ ಸರ್.
ಮತ್ತೆ audit
ಸೊ will power ಇದ್ರೆ ಮಾಡಿಸ್ಬೋದು, ಆಮೇಲೆ ಪನಿಷ್ಮೆಂಟ್ ಬರುತ್ತೆ.
ಎಲ್ರಿಗೂ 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 will power ಇರ್ಬೇಕಲ್ಲ ಸರ್.
ಇದನ್ನ ಆಡಿಟ್ ಮಾಡಿಸಿ ಸರ್.
ಬಂದು
ದಯಮಾಡಿ ಹೇಳಿ, ಅದು ಪನಿಷ್ಮೆಂಟ್.
ಈಗ ತಾವೇನ್ ಹೇಳಿಕೆ ಕೊಟ್ರಲ್ಲ.